ಈ ಸರ್ಕಾರಕ್ಕೆ ಮಣಿದಿರುವಂತಹ ಪೊಲೀಸ್ನವರು, HC ಮಹದೇವಪ್ಪನ ದಬ್ಬಾಳಿಕೆಗೆ ಮಣಿದಿರುವಂತಹ ಪೊಲೀಸ್ನವರು ನಮ್ಮನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ಬಂದ್ರು. ಹೋರಾಟಗಾರನ ಏ ಸೂಳೆ ಮಕ್ಕಳ ಅಂತ ಕೇಳ್ತಾನಂತೆ ಅವನು. ಯಾವನ ಪೊಲೀಸ್ನವನು? ಅವನು ಪೊಲೀಸ್ ಕೆಲಸ ಮಾಡಕ್ ಬಂದಿರೋದಾ ಅಥವಾ ಸರ್ಕಾರದ ಗುಲಾಮಗಿರಿ ಮಾಡಕ್ ಬಂದಿರೋದಾ? HC ಮಹದೇವಪ್ಪನ ಬೂಟ್ ತೆಕ್ಕಕ್ಕೆ ಬಂದಿರೋದು. ನನ್ನ ತಾಯಿನ ಸೂಳೆ ಅಂತ ಕರಿತಾನಲ್ಲ ಅವನು, ಎಂತ ಪೊಲೀಸ್ ಇರ್ಬೇಕು? ಆಯ್ತು, ನಮ್ದೇ ತಪ್ಪು. ತಪ್ಪು ಮಾಡಿದ್ಕೆ ನೀವು ಸೂಳೆ ಮಗ ಅಂತೀರಾ? ಅಂತೀರಾ ಸೂಳೆ ಮಗ ಅಂತ? ಅದು ಕಾನೂನಲ್ಲಿ ಅವಕಾಶ ಇದೆಯಾ? ನಾವು ಇವಾಗ ಅವ್ರು ಯಾರೋ ಕೋಪ ಬಂದು ನಿಮ್ಮ ಅಪ್ಪನ ಅಂತ ಕೇಳಿದ್ಕೆ ನಿಮ್ಗೆ ಕೋಪ ಬರ್ತದಲ್ಲ, ಅಪ್ಪಂದು ಅಂತ ಪ್ರಶ್ನೆ ಮಾಡಿದ್ಕೆ ಕೋಪ ಬಂದ್ರೆ ನಮ್ಮ ನೆತ್ತಿ ತುತ್ತಿಟ್ಟು ಬೆಳ್ಸೋಳಲ್ಲ ತಾಯಿ, ಅವಳನ್ನ ನೀವು ಸೂಳೆ ಮಗ ಅಂತ ನಾವು ಕೇಳ್ಬೇಕಾ? ನಮಸ್ಕಾರ, ಜೈ ಭೀಮ್. ಒಳ ಮೀಸಲಾತಿ ಹೋರಾಟದ ಹಕ್ಕನ್ನ ಕೇಳ್ಕೊಂಡು ನಾವು ಟಿ ನರಸೀಪುರದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ವಿ. ಶಾಂತಿಯುತ ಪ್ರತಿಭಟನೆ. ಎನ್ ರಾಜರ ಸಮಾಧಿ ಸ್ಥಳದಲ್ಲಿ ನಾವು ಪ್ರತಿಭಟನಾ ಹಾಡುಗಳನ್ನ ಹೇಳ್ಕೊಂಡು, ಕ್ರಾಂತಿಗೀತೆ ಹೇಳ್ಕೊಂಡು ಕೂತಿದ್ವಿ. ಪೊಲೀಸರು ದೌರ್ಜನ್ಯದಿಂದ, ಅದು ಪ್ರೈವೇಟ್ ಪ್ಲೇಸ್, ಅದು ಸಾರ್ವಜನಿಕರ ಜಾಗನೂ ಅಲ್ಲ. ಪ್ರೈವೇಟ್ ಪ್ಲೇಸ್ ಅಲ್ಲಿ ನಾವು ಪ್ರತಿಭಟನೆ ಕೂತಿರುವಾಗ ಕರ್ಕೊಂಬರೋ ಹಕ್ಕು ಪೊಲೀಸ್ನವ್ರಿಗೂ ಇಲ್ಲ. ನಾವೇನಾದ್ರೂ ಸಾರ್ವಜನಿಕರ ಆಸ್ತಿ ಪಾಸ್ತಿಗೆ ನಷ್ಟ ಉಂಟು ಮಾಡ್ತಾ ಇದ್ರೆ, ಯಾರಿಗಾದ್ರೂ ಮಾನ ಪ್ರಾಣಗಳಿಗೆ ಧಕ್ಕೆ ಮಾಡ್ತಾ ಇದ್ರೆ ನಮ್ಮನ್ನ ಅರೆಸ್ಟ್ ಮಾಡಬಹುದಿತ್ತು. ಆದ್ರೆ ಈ ಸರ್ಕಾರಕ್ಕೆ ಮಣಿದಿರುವಂತಹ ಪೊಲೀಸ್ನವರು, HC ಮಹದೇವಪ್ಪನ ದಬ್ಬಾಳಿಕೆಗೆ ಮಣಿದಿರುವಂತಹ ಪೊಲೀಸ್ನವರು ನಮ್ಮನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ಬಂದ್ರು. ಆಯ್ತು, ಅವ್ರು ಡ್ಯೂಟಿ ಅವ್ರು ಮಾಡ್ತಾ ಇದ್ದಾರೆ. ಕರ್ಕೊಂಬಂದವ್ರು ಗೌರವ ನಡ್ಕೋಬೇಕು ತಾನೆ. ಹೋರಾಟಗಾರನ ಏ ಸೂಳೆ ಮಕ್ಕಳ ಅಂತ ಕೇಳ್ತಾನಂತೆ ಅವನು. ಯಾವನ ಪೊಲೀಸ್ನವನು? ಅವನು ಪೊಲೀಸ್ ಕೆಲಸ ಮಾಡಕ್ ಬಂದಿರೋದಾ ಅಥವಾ ಸರ್ಕಾರದ ಗುಲಾಮಗಿರಿ ಮಾಡಕ್ ಬಂದಿರೋದಾ? HC ಮಹದೇವಪ್ಪನ ಬೂಟ್ ತೆಕ್ಕಕ್ಕೆ ಬಂದಿರೋದು. ನಮ್ಮ ತಾಯಂದ್ರೆ ನಾವು ಸೂಳೆ ಮಗ ಅಂತ ಕರಿತಾನೆ ಅಂತಂದ್ರೆ ಅವ್ನು ಹೆಂಗ್ ಹುಟ್ಟಿರ್ಬೇಕು? ಇಷ್ಟು ಹೋರಾಟಗಾರರು ಏನ್ ಹೋರಾಟಗಾರರು ಇದನ್ನ ಕೆಲಸ ಬರ್ದು ಹೋರಾಟಗಾರರ? ಇಲ್ಲಿ ಲಾಯರ್ಗಳಿದ್ದಾರೆ, PhD scholars ಇದ್ದಾರೆ, ಮತ್ತೆ ಇಂಜಿನಿಯರ್ಗಳಿದ್ದಾರೆ. ನಮ್ಮ ಸಮುದಾಯದ ನನ್ನ ಮಕ್ಕಳಿಗೆ ಹಕ್ಕು ಬೇಕು ಅಂತ ನಾನ್ ಬಂದ್ರೆ ನನ್ನ ತಾಯಿನ ಸೂಳೆ ಅಂತ ಕರಿತಾನಲ್ಲ ಅವನಿನ್ ಎಂತ ಪೊಲೀಸ್ ಇರ್ಬೇಕು? ಆ ಅಯೋಗ್ಯನನ್ನ ಸಸ್ಪೆಂಡ್ ಮಾಡಬೇಕು. ಇಲ್ಲ ಅಂತಂದ್ರೆ ನಮ್ಮ ಪ್ರಾಣಿಗಳಿಗೆ ನಾವು ಹಾನಿ ಮಾಡ್ಕತೀವಿ. ಈಗ ಏನ್ ಚಪ್ಪಲಿ ನೋಡ್ಕೊಂಡಿದ್ದೀವಿ, ಇದು ಸರ್ಕಾರ ಕೊಡ್ತಿದ್ದು. ನಾನೊಬ್ಬ ಮತದಾರನಾಗಿ ಚಪ್ಪಲಿಯಲ್ಲಿ ನನಗೆ ನಾನು ನೋಡ್ಕೋತಾ ಇದ್ದೀನಿ ಅಂತಂದ್ರೆ ಸರ್ಕಾರ ನಾವೇ ಅಲ್ವಾ? ನಾವೇ ಅಲ್ವಾ ಸರ್ಕಾರ? ಆ ಮುಖ್ಯಮಂತ್ರಿ ಶೇರ್ ಹೊಡೆದಿದ್ದು ನಾವು ಆ ಕೆರೆದಾಗೆ. ಆ ಪುಟ್ಟಪ್ಪ ಯಾರವನು ಅಯೋಗ್ಯ ಬರಬೇಕು, ಇಲ್ಲಿ ಕ್ಷಮೆ ಕೇಳಬೇಕು, ಅವನು ಸಸ್ಪೆಂಡ್ ಆಗ್ಬೇಕು. ಆ ನಂತರ ನಮ್ಮ ಹೋರಾಟ ನಿಮ್ಗೆ ಮುಗೀತದೆ. ಅಲ್ಲಿವರೆಗೂ ನಮ್ಮ ಹೋರಾಟ ಬಿಡಲ್ಲ. ನಿಲ್ಸಿದ್ದು ನಮ್ಗೆ ರೀಸನ್ ಬರ್ತಾ ಇದೆ, ಅವ್ರು ನೋವಾಗ್ತದೆ, ನಿಲ್ಸಿ ಅಂತ ಗಾಡಿ ಕೆಳಗೆ ನಿಲ್ಸಿ ಅಂತ ಕೇಳೋರು. ಅದಕ್ಕೆ ತಪ್ಪಾಗಿದ್ರೆ ಕ್ರಮ ತಗೊಳ್ಳಿ, ಕಾನೂನು ಮಾರ್ಗಗಳಿದಾವೆ. ಆಯ್ತು, ನಮ್ದೇ ತಪ್ಪು. ತಪ್ಪು ಮಾಡಿದ್ಕೆ ನೀವು ಸೂಳೆ ಮಗ ಅಂತೀರಾ? ಅಂತೀರಾ ಸೂಳೆ ಮಗ ಅಂತ? ಅದು ಕಾನೂನಲ್ಲಿ ಅವಕಾಶ ಇದೆಯಾ? ನಾವು ಇವಾಗ ಅವ್ರು ಯಾರೋ ಕೋಪ ಬಂದು ನಿಮ್ಮ ಅಪ್ಪನ ಅಂತ ಕೇಳಿದ್ಕೆ ನಿಮ್ಗೆ ಕೋಪ ಬರ್ತದಲ್ಲ, ಅಪ್ಪಂದು ಅಂತ ಪ್ರಶ್ನೆ ಮಾಡಿದ್ಕೆ ಕೋಪ ಬಂದ್ರೆ ನಮ್ಮ ನೆತ್ತಿ ತುತ್ತಿಟ್ಟು ಬೆಳ್ಸೋಳಲ್ಲ ತಾಯಿ, ಅವಳನ್ನ ನೀವು ಸೂಳೆ ಮಗ ಅಂತ ನಾವು ಕೇಳ್ಬೇಕಾ? ನೀವು ಗುಂಡಾಕಿ ಇದನ್ನ ಸಹಿಸಲ್ಲ. ಕರೀರಿ ಮುಂದೆ.
ಅವ್ರು ಆ ತರ ಮಾತಾಡಿಲ್ಲ ಅಂತ ಅವ್ರು ಕ್ಲಾರಿಫೈ
ವಿಡಿಯೋ ಇದೆಲ್ಲ ನೋಡ್ತಾ ಇದ್ದೀವಿ.